Hello friends, Kaveri Kannada medium ನಾಳಿನ ಸಂಚಿಕೆನ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಕಾವೇರಿ ಅಗಸ್ತ್ಯ ಮತ್ತು ಕಾವೇರಿ ಫೋಟೋ ತಗೊಂಡು, ಸರ್ ಇದು ನಿಮ್ಮ ಹೆಂಡ್ತಿನ ಅಂತ ಕೇಳ್ತಾಳೆ. ಅದಕ್ಕೆ ಈ ಮನೆಯವರೆಲ್ಲರೂ ನನ್ನನ್ನು ನೋಡಿ ನಿಮ್ಮ ಹೆಂಡತಿ ಅಂತ ಅಂದ್ಕೊಂಡಿರಬೇಕು ಅಂತ ಹೇಳ್ತಾಳೆ. ಆಗ ಅಗಸ್ತ್ಯ ಹೇಳ್ತಾನೆ, ಸತ್ಯ ಹೇಳಿ ನೀವು ಕಾವೇರಿ ತಾನೇ ಅಂತ ಅಗಸ್ತ್ಯ ಹೇಳ್ತಾನೆ. ಆಗ ಕಾವೇರಿಗೆ ಸಿಟ್ಟು ಬರುತ್ತೆ. ಅಗಸ್ತ್ಯ ತನ್ನನ್ನು ಬೆಟ್ಟದ ಮೇಲಿನಿಂದ ದೂಡಿರೋದನ್ನೆಲ್ಲ ನೆನಪು ಮಾಡಿಕೊಂಡು ಅಗಸ್ತ್ಯನ ಹತ್ರ ಹೋಗಿ ಅವನ ಕಿವಿಗೆ ಹೇಳ್ತಾಳೆ, ಯಜಮಾನ್ರೇ ನಾನು ಕಾವೇರಿನೇ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಆಗ ಕಾವೇರಿ, ನನ್ನ ಅಗಸ್ತ್ಯ ನನ್ನನ್ನು ಬೆಟ್ಟದ ಮೇಲಿನಿಂದ ದೂಡೋದಕ್ಕೆ ಸಾಧ್ಯನೇ ಇಲ್ಲ, ಹಾಗಾದರೆ ನೀನು ಯಾರು ಹೇಳು, ಈ ಅಗಸ್ತ್ಯನ ಮುಖವಾಡ ಹಾಕ್ಕೊಂಡು ಬಂದಿರೋ ನೀನು ಯಾರು ಅಂತ ಕಾವೇರಿ ಪ್ರಶ್ನೆ ಮಾಡ್ತಾಳೆ. ನನ್ನನ್ನು ಬೆಟ್ಟದ ಮೇಲಿನಿಂದ ಯಾಕೆ ನೀನು ದೂಡಿದ್ದು, ನನ್ನಿಂದ ಏನು ತೊಂದರೆ ಆಗಿದೆ, ನನ್ನ ಮತ್ತು ಅಗಸ್ತ್ಯ ಸರ್ನ ಯಾಕೆ ದೂರ ದೂರ ಮಾಡ್ತಿದ್ದೀಯಾ ಅಂತ ಕಾವೇರಿ ಕೇಳ್ತಾಳೆ. ಅದನ್ನು ಕೇಳಿ ಅಗಸ್ತ್ಯನಿಗೆ ಶಾಕ್ ಆಗುತ್ತೆ. ಆಗ ಅಗಸ್ತ್ಯ ಏನೂ ಮಾತಾಡದೆ ಸುಮ್ಮನೆ ನಿಂತ್ಕೊಳ್ತಾನೆ. ಹಾಗಾದರೆ ಕಾರಣ ಏನಿರಬಹುದು ಅಂತ ನೋಡೋಣ.